ಅದಕ್ಕವ ಅದಕ್ಕೆ ಅತ್ತೆ ಯಾಕ ಕಣೆ ಒಸಿವ ಅಂತ ಎಲ್ಲ ಕಣತೆ, ಸುಸ್ತು ಸಂಕಟ ತಲೆ ಸುತ್ತು ನೆನ್ನೆ ಮೊನ್ನೆಯಿಂದನೂ. ಅಲ್ಲ ಕಣ್ ಗಾಯತ್ರಿ, ಹೇಳ್ಬೇಕಲ್ವವ ನೀನು, ಹೇಳ್ಬೇಕಲ್ವಾ? ನೀನು ಸರಿ ಬಿಡು, ನೆನ್ನೆ ಮೊನ್ನೆಯಿಂದನೂ ಅಂತೀಯ, ಹೇಳ್ಬೇಕು ತಾನೇ. ಯಾಕೋ ಪಿತ್ತು ಗಿತ್ತಕ್ಕೇನೋ ಅನ್ಕೊಂಡೆ ಕಣತೆ, ಯಾಕೋ ಕಣೆ ಒಂಥರ ತಲೆ ಸುತ್ತು ಸುಸ್ತು ಸಂಕಟ ಹೆಂಗೆ ಹೆಂಗೆ ಹೋಯ್ತದೆ. ಬಾ ಹಾಸ್ಪಿಟ್ಲ್ಗೆ ಹೋಗಿ ಬರದ. ಏನು ಮಾಡಕ್ಕೆ ಸುಮ್ಕಿರಿ, ನಡಿ ಎದ್ದಿ. ಓ ನೀನು ಸರಿ ಕಂತಾಕು, ಆರೋಗ್ಯದ ಗತಿ ಏನವ ಹಿಂಗೆಲ್ಲವ ಈಗ ಸರಿಲ್ಲ, ಎತ್ತಾಗೋಗಿ ಎತ್ತಾಗ್ತಿರಿ ಕಂದದು, ಹಂಗೆಲ್ಲ ಇದು ಮಾಡಬಾರ್ದು, ನಡಿ ಮೊದಲು ಹೋಗದ. ಸುಸ್ತು ಅತ್ತೆ. ನೀರು ತರನ ಕುಡ್ದಿ? ನೀರ ಬಿಸಿನೀರು ಕಾಯ್ಸ್ಕೊ ಬರೋಣ? ಇಲ್ಲ, ಯಾಕೋ ನೀರು ಕುಡಿದ್ರು ಆಯ್ತಲ್ಲ ಕಣತ್ತೆ, ನೀರು ಕುಡಿದ್ರು ವಾಂತಿ ಬರ್ತದೆ. ಮತ್ತೆ ನಡಿ ಓಟ್ ಬರದ, ಕ್ಲಿನಿಕ್ಗೆ ಡಾಕ್ಟರ್ ಬಂದಿರ್ತಾರೆ, ನಡಿ ಹೋಗಿ ತೋರ್ಸ್ಕೊ ಬರಕಾಯ್ತದೆ.
ಯಾಕ್ಲಾ?
ತಲೆ ಸುತ್ತು ವಾಂತಿ ಅಂತಾಳೆ, ಹುಷಾರಿಲ್ವಂತೆ.
ಓ, ಡಾಕ್ಟ್ರು ಬಂದವ್ರ ಕರ್ಕೊಂಡೋಗಿ ತೋರ್ಸ್ಕೊಬರ್ವೆ.
ಹ್ಞೂ ತೋರ್ಸ್ಕೊ ಬರ್ತೀನಿ ಅಕ್ಕೆ, ಹೂವ ಬಾ ಹೋಗದ.
ಏನಾಯ್ತಮ್ಮ?
ಹೇಳವ, ವಾಂತಿ ಸುಸ್ತು ಸಂಕಟ ಅಂತಾಳೆ ಮೂರು ದಿವಸ ಅಂತೆ, ನಮ್ಗೆ ಈಗ ಹಂಗಂದ್ಲು.
ಹೌದಾ, ಬಂದು ತೋರಿಸ್ಕೋಬೇಕು ಅಲ್ವಮ್ಮ?
ಸರಿ ಅದೇನೋ ಅನ್ಕೊಂಡ್ರೆ ಸುಮ್ಮನಿದ್ದೆ ಮೇಡಮ್.
ಸುಮ್ಮ ಸುಮ್ಮನೆ ಸರಿಯಾಗುತ್ತಮ್ಮ, ತಕ್ಕನ ಮೆಡಿಸಿನ್ ತಗೊಂಡ್ರೆ ಸರಿಯಾಗೋದು ಅಲ್ವಾ? ನಿಮ್ಗೆ ಎಷ್ಟು ಜನ ಮಕ್ಕಳು?
ಒಬ್ನೇ.
ಹೌದಾ, ಎಷ್ಟು ವರ್ಷ ಅವನಿಗೆ?
ಅವನಿಗೆ ಏಳು ತುಂಬಿ ಎಂಟು ನಡೀತಾ ಇದೆ.
ಮತ್ತೆ ಆಪರೇಷನ್ ಆಗಿದೆಯಾ?
ಇಲ್ಲ ಮೇಡಮ್, ಅದು ಒಬ್ಬ ಮಗ ಆದಮೇಲೆ ನಮಗೆ ಮಕ್ಕಳೇ ಆಗಲಿಲ್ಲ.
ಹೌದಾ, ಪೀರಿಯಡ್ ಆಗಿ ಎಷ್ಟು ತಿಂಗಳಾಯಿತು?
ಎರಡು ತಿಂಗಳಾಯಿತು, ಎರಡು ತಿಂಗಳಿಂದ ಆಗಿಲ್ಲ.
ಮೊದಲೆಲ್ಲ ಈ ಥರ ಆಗ್ತಿತ್ತ ನಿಮಗೆ ಲೇಟ್ ಲೇಟಾಗಿ?
ಇಲ್ಲ ಮೇಡಮ್, ಕರೆಕ್ಟ್ ಟೈಮ್ಗೆ ತಿಂಗಳ ತಿಂಗಳ ಆಗ್ತಿದೆ.
ಹಾಂ ಸರಿನಮ್ಮ, ಇಳಿರಿ ನೀವು ಕೆಳಗಡೆ.
ಹುಷಾರು ಕಣ, ಹುಷಾರು.
ಅಮ್ಮ ಇದು ತಗೊಳ್ಳಿ ಚೀಟಿನ, ಪಕ್ಕದಲ್ಲಿ ಲ್ಯಾಬ್ ಇದೆ, ಅಲ್ಲೋಗಿ ಒಂದು ಟೆಸ್ಟ್ ಮಾಡಿಸ್ಕೊ ಬನ್ನಿ, ಯೂರಿನ್ ಟೆಸ್ಟ್ ಮಾಡ್ತಾರೆ. ಅದಾದಮೇಲೆ ನಾನು ಮುಂದೆ ನೋಡ್ತೀನಿ.
ಹ್ಞೂ ಮೇಡಮ್ ಅವರೇ, ಏನು ತೊಂದರೆ ಆಗಿಲ್ಲ ತಾನೇ?
ಏನಿಲ್ಲಮ್ಮ, ಫಸ್ಟ್ ಇದನ್ನು ನೀವು ಟೆಸ್ಟ್ ಮಾಡಿಸ್ಕೊ ಬನ್ನಿ.
ಹ್ಞೂ ಸರಿ ಆಯಿತು ಮೇಡಮ್ ಅವರೇ. ಮೇಡಮ್ ಅವರೇ ತಗೊಳ್ಳಿ.
ಹಾಂ ಹಾಂ ಸರಿ ಸರಿ. ಓಕೆ. ಹಾಂ ನೋಡಿ ಅಮ್ಮ, ಇದು ಗಾಬರಿ ಆಗೋಂಥ ವಿಷಯ ಏನಲ್ಲ, ಒಂದು ಗುಡ್ ನ್ಯೂಸೇ ಇದೆ.
ಮೇಡಮ್ ಅವರೇ ಏನು ಹೇಳ್ತಾ ಇದ್ದೀರಿ?
ನೋಡಿ, ಏನು ಹೆಸರು ಇವ್ರದ್ದು?
ಗಾಯತ್ರಿ ಅಂತ.
ಓ, ಗಾಯತ್ರಿ ಅವರೇ, ನೀವು ತಾಯಿ ಆಗ್ತಾ ಇದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
ಹಾಂ, ತಾಯಿ ಆಗ್ತಾ ಇದ್ದಾನಾ ಮೇಡಮ್ ಅವರೇ? ಯಾ ಸಿಹಿ ಸುದ್ದಿ ಹೇಳಿದ್ರಿ ನೀವು, ಭಾಳ ಸಂತೋಷ ಆಗೋಯ್ತು. ಅಯ್ಯೋ ದೇವ್ರದಾಗಿಂದ ಹೆಂಗೋ ಹೆಂಗೋ ಭಗವಂತ ಒಳ್ಳೇದು ಮಾಡ್ತಾ, ಹೆಂಗೋ ಇನ್ನೊಂದು ಒಂದು ಎತ್ತಿದಾರೆ ಅಲ್ಲಿ ಒಂದು ಮಗ ಬಿಟ್ರೆ ಸರಿ ಆಯ್ತದೆ. ಒಳ್ಳೇದಾಯ್ತು ಕಣ್ ಮೇಡಮ್ ಅವರೇ.
ತುಂಬ ವೀಕ್ ಆಗಿದ್ದಾರೆ, ಫ್ರೂಟ್ಸ್ ಕೊಡಬೇಕು ಮತ್ತು ತರಕಾರಿ ಹಣ್ಣು ಎಲ್ಲ ತಿನ್ನಿಸ್ಬೇಕು. ತುಂಬ ಬ್ಲಡ್ ಕೂಡ ಕಮ್ಮಿ ಇದೆ ಅವ್ರಿಗೆ, ಆಯಿತಾ? ಚೆನ್ನಾಗಿ ತಿನ್ನಿಸ್ಬೇಕು. ಆಮೇಲೆ ನಾನು ಸ್ವಲ್ಪ ಟಾನಿಕ್ಸ್ ಮಾತ್ರೆ ಎಲ್ಲ ಬರ್ಕೊಡ್ತೀನಿ, ಅದನ್ನ ಅವ್ರಿಗೆ ಕೊಡಿ ಆಯಿತಾ, ಊಟ ಆದಮೇಲೆ. ಮತ್ತು ತಿಂಗಳ ತಿಂಗಳ ಬಂದು ತೋರಿಸ್ಕೋಬೇಕಾಗುತ್ತೆ ನೀವು.
ಸರಿ ಮೇಡಮ್ ಅವರೇ, ಸರಿ ಬಿಡಿ ಆಯಿತು, ಬರ್ತೀನಿ.
ಹಾಗೆಯೇ ಟೈಮ್ ಟೈಮ್ ಚೆನ್ನಾಗಿ ತಿನ್ಬೇಕಮ್ಮ. ಏನಕ್ಕಮ್ಮ ಸಪ್ಪಗಿದೆಯಾ, ಖುಷಿ ಇಲ್ವಾ?
ಅಲ್ಲ ಮೇಡಮ್, ಇದು ಮಗ ಇನ್ನೂ ದೊಡ್ಡದಲ್ವಾ, ಈಗೇನೋ ಅವಶ್ಯಕತೆ ಇತ್ತಿತ್ತಿಲ್ಲ ಅಂತ. ಅಯ್ಯೋ ಗಾಯತ್ರಿ, ಅದಕ್ಕೆ ಹಂಗಂದೀವ ನೀನು? ಸರಿ ಬಿಡು, ಚೆನ್ನಾಗಂತ ಇದೆಯೇ. ಅಲ್ಲ, ಭಗವಂತ ಕೊಟ್ಟಿರೋದನ್ನ ನಾವು ಬಿಸಾಕಕ್ಕಾಗದ? ದೇವರು ಹೆಂಗೋ ಇಷ್ಟು ವರ್ಷ ಆದ್ಮೇಲೆ ಅರೆ ಕೊಟ್ಟಾನಲ್ಲ ಇನ್ನೊಂದು ಮಗುವ, ಸಂತೋಷ ಪಡೋ ವಿಷಯಕ್ಕೆ ಅದಕ್ಕೆ ಹಂಗೆ ಮಕ ಮಾಡ್ಕೊಂಡು ನಿಂತಿದೀಯೇ? ನೋಡಿ ಮೇಡಮ್ ಅವರೇ.
ನೋಡಿ ಅಮ್ಮ, ಮಕ್ಕಳು ಆಗೋದು ತುಂಬ ಅದೃಷ್ಟ ಮಾಡಿರೋರ್ಗೆ ಮಾತ್ರನೇ. ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಎಷ್ಟು ಕಷ್ಟಪಡ್ತಾರೆ ಅಲ್ವಾ? ಅರ್ಥ ಮಾಡ್ಕೊಳ್ಳಿ ನೀವು, ಏನಾಗಲ್ಲ ಆಯಿತಾ? ಆ ಹುಡ್ಗನಿಗೆ ಎಷ್ಟು ಏಳು ಎಂಟು ವರ್ಷ ಅಂತ ಹೇಳ್ತಾ ಇದ್ದೀರಾ, ಏನೂ ಆಗಲ್ಲಪ್ಪ, ಏನಾಗುತ್ತೆ? ಅಜ್ಜಿ ಎಷ್ಟೊಂದು ಒಳ್ಳೆಯವರು ನೋಡಿ, ನಿಮ್ಮ ಅತ್ತೆನಾ?
ಹ್ಞೂ, ನಾನು ಸೊಸೆನೇ ಯಾಕಂದ್ ಮೇಡಮ್ ಅವರೇ.
ನೋಡಿ ಎಷ್ಟು ಒಳ್ಳೆಯವರು ಅತ್ತೆಯರು, ಎಷ್ಟು ಕಷ್ಟಪಟ್ಟು ಕೊಡ್ತಾರೆ ಅಂಥದ್ರಲ್ಲಿ ಎಷ್ಟು ಪ್ರೀತಿಯಿಂದ ನಿಮ್ಮನ್ನ ಕ್ಲಿನಿಕ್ ಅಂತ ಕರ್ಕೊಬಂದಿದ್ದಾರೆ. ಇದ್ದಾರೆ ಅಲ್ವಾ ನಿಮ್ಮಮ್ಮ ಎಲ್ಲ ಇದ್ದಾರೆ ಅಲ್ವಾ?
ಹ್ಞೂ, ಎಲ್ಲ ಅವರೇ ರಾಮ್ನೋ ಅದೇ. ನಾನಿಲ್ವ, ನಾನೇ ನೋಡ್ಕೊತೀನಿ, ನಾನೇ ಬಂತಾನೆ ಮಾಡ್ತೀನಿ ಸೊಸೆಗೆ. ಹೆಂಗೋ ಸಂತೋಷ ಆಯ್ತು ಕದ್ ಬಿಡಿ ಮೇಡಮ್ ಅವರೇ, ಭಾಳ ಖುಷಿ ಆಯ್ತು.
ಸರಿ ಅಮ್ಮ, ಆಯಿತು. ನೀವೇನು ಬೇಜಾರು ಮಾಡ್ಕೋಬಾರ್ದು, ಖುಷಿಯಿಂದ ಇರಬೇಕು ಆಯಿತಾ? ನಾನು ಸ್ವಲ್ಪ ಟಾನಿಕ್ಸ್ ಮಾತ್ರೆ ನಾನು ಬರ್ಕೊಡ್ತೀನಿ, ಅದನ್ನ ನೀವು ತಗೊಳ್ಳಿ ಮೆಡಿಕಲಲ್ಲಿ. ಮಂತ್ಲಿ ಮಂತ್ಲಿ ಬಂದು ತೋರಿಸ್ಬೇಕು, ತಿಂಗಳ ತಿಂಗಳ, ಆಯಿತಾ?
ಕರ್ಕೊಬತ್ತೀನಿ ಬಿಡಿ, ಕರ್ಕೊಬಂದು ಕರ್ಕೊಬಂದು ತೋರಿಸ್ತೀವಿ.
ಸರಿ ಅಮ್ಮ, ಹಾಗಾದರೆ ಬಿಲ್ಲ ರಿಸೆಪ್ಷನಲ್ಲಿ ಪೇ ಮಾಡಿಬಿಟ್ಟು ಹೋಗಿ ತಗೊಳ್ಳಿ. ಈ ಚೀಟಿಲಿ ಬರೆದಿದ್ದೀನಿ, ಮೆಡಿಕಲ್ ತಗೊಂಡು ಹೋಗಿ.
ಹಾಂ ಸರಿ ಮೇಡಮ್ ಅವರೇ, ಆಯಿತು.
ಅಪ್ಪ, ಎಲ್ಲ ಗಾಯತ್ರಿನೂ ಕಾಣ್ತಾಯಿಲ್ಲ, ಹೂನು ಕಾಣ್ತಾಯಿಲ್ಲ. ಕ್ಲಿನಿಕ್ ಹೋದ್ರಕಲ್ಲ ಈಗ ಗಾಯತ್ರಿ ವಾಂತಿ ಅನ್ಕೊಂಡು ಸುಸ್ತು ಸುಸ್ತು ಅಂತಿದ್ಲು. ಅದಕ್ಕೆ ಕರ್ಕೊಂಡು ಕ್ಲಿನಿಕ್ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋದ್ಲಪ್ಪ. ಮೊನ್ನೆ ದಿವಸದಿಂದನೂ ಹೇಳ್ತಾನೆ ನೀವು ಬಾ ಹೋಗಿ ತೋರ್ಸ್ಕೊಬರದ ಅಂತ. ಸುಸ್ತು ಸುಸ್ತು ಅಂತಿದ್ಲು. ಹಂಗುವೆ ನಡ್ಲೆ ಹೋಗಿ ಇಲ್ಲೇ ಕ್ಲಿನಿಕ್ ಅದಲ್ಲ ಡಾಕ್ಟ್ರು ಬರ್ತಾರಲ್ಲ ತೋರ್ಸ್ಕೊಬರದ ಅಂದೆ. ಸರಿ ಆಯ್ತದೆ ಬಿಡಿ, ಇಳಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡ್ದೀನಿ, ಪಿತ್ತ ಗಿತ್ತ ಇದ್ರೆ ಕಮ್ಮಿ ಆಯ್ತದೆ ಅಂತ ಅಂದ್ಲು. ಹ್ಞೂ, ಅದಕ್ಕೆ ನಾನು ಸುಮ್ಮನೆ ಅದೇ ಕಣಪ್ಪ. ಹೇಳ್ಬೇಡ್ದ ನೀನು, ಸರಿ ಅದೊಂದು ಕಥ ಹಾಕು ನೀನುವೆ. ಎತ್ತಾಗೋಗಿ ಎತ್ತಾಗ ತಿರ್ಕೊಂತದ್ದು ಈಗ ಸರಿ ಇಲ್ಲ ಕಾಯಿಲೆಗಳು. ಹೇಳ್ಬೇಕಲ್ವ ಯಾವ್ದಕ್ಕೂ. ಹೇಳು ಅಂದ್ರೆ ಅವಳೇ ಬೇಡ ಬೇಡ ಸುಮ್ಕಿರಿ ಸುಮ್ಕಿರಿ ಅಂತಿದ್ಲಲ್ಲ, ಅದಕ್ಕೆ ಈ ಕರ್ಕ ಹೋಗಿದ್ದದ. ಹ್ಞೂ, ಕರ್ಕ ಹೋಗೋಳೆ ಹೋಲಿ ಸುಮ್ಕಿರಪ್ಪ, ಮತ್ತೆ ಕರ್ಕ ಹೋಗಲ್ಲಂತೆ, ಹೋಗಿ ತೋರ್ಸ್ಕೊ ಬರಲಿ. ಅದಕ್ಕೆ ಹೋಯ್ಕ್ಳು ನಿಮ್ಮ ದೊಡ್ಡಪ್ಪನ ಮಗನೂ ಸೊಸುವೆ ಕೂಟ್ರಿನ ಬಿದ್ದು ಮೂಗು ಮುಸುಡಿ ಊದುರ್ಸ್ಕೊಂಡು ಕೂತವ್ರಲ್ಲ. ಹ್ಞೂ, ಅದೇನೋ ಕಾಣಪ್ಪ, ಕೂಟ್ರು ಓಡಿಸ್ತಿದ್ರಂತೆ. ಅದೇನೋ ಸೊ ಇವಳು ಜೋರಾಗಿ ಓಡಿಸು ಓಡಿಸು ಅಂತಿಲ್ಲ ಅಂತ ಹೇಳ್ತಿ, ಅದಕ್ಕೆ ಜೋರಾಗಿ ಓಡಿಸ್ಬಿಟ್ಟು ಹಂಗೆ ಕೂಟ್ರಿಂದ ಬಿದ್ದೋಗಿರೋದು. ಮೇನ್ ರೋಡಲ್ಲೇ ಬಿದ್ದೋಗಿರೋದು. ಇವ್ರ ಅದೃಷ್ಟಕ್ಕೆ ಯಾವುದೂ ಕೂಟ್ರು ಕಾರು ಬಸ್ಸು ಯಾವುದು ಬಂದಿಲ್ಲ. ಯಾವ್ದಾರು ಬಂದಿದ್ರೆ ಅರ್ಕ ಹೋಗೋದು ಅಲ್ಲೇ. ಇವಕ್ಕೇನು ಗೊತ್ತಾಕಿಲ್ವಪ್ಪ. ಯಾರೋ ಒಬ್ರು ಬೆಟ್ಟಕ್ಕೆ ಸೇರಿ ಓಡಿಸ್ತಾರೆ ಅಂದ್ಬಿಟ್ಟು ಎಲ್ಲ ಓಡ್ಸಕ್ಕತ್ತದ. ಹಂಗಿರ್ಬಾರ್ದು, ಒಳ್ಳೆ ಒಳ್ಳೆ ಥರ ಇರಬೇಕು, ಕರ್ಬುಲ್ ಥರ ಇರಬಾರ್ದು. ಬರೀ ಕರ್ಬುಲ್ ಥರನೇ ತುಂಬ್ಕೊ ಕೂತಾರೆ ಕಣೆ ಹೇಳು. ಅದು ನೂರಕ್ಕೆ ನೂರು ಭಾಗ ಸತ್ಯ ಬಿಡಪ್ಪ, ಹೊಟ್ಟೆ ಉರಿ ಜಾಸ್ತಿ.
ಅತ್ತೆ ಮನೆ ಕತ್ತೀನಿ, ಸುಸ್ತಾಯ್ತದೆ. ಹ್ಞೂ ಹೋಗವೆ, ಹೋಗು ಮನೆಗೆ ಹೋಗು.
ನೆನ್ನೆ ಮನೆನೇ ಹೇಳಿದ್ರೆ ಕೇಳಿವಲ್ಲ ನೀನು, ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ನೆನ್ನೆ ಮನೆನೇ ಬಾ ಹೋಗಿ ತೋರ್ಸ್ಕೊಬಾರ್ದ ಅಂದ್ರೆ ನಳ್ಕ ಮನಿಕೊಂಡು ಈಗ ನೋಡಿ ಜಾಸ್ತಿ ಮಾಡ್ಕೊಂಡಿದ್ದೀಯಾ.
ಏ ಏನಿಲ್ಲ, ಸುಮ್ಕಿಲ್ಲ, ನಿಂಗೆ ಗೊತ್ತಾಗ್ತಿಲ್ಲ. ಗಾಯತ್ರಿ ಹೋಗವೆ, ಹೋಗಿ ಮನೆಗೆ ಹೋಗು.
ಏನಾದ್ರು ಡಾಕ್ಟ್ರು?
ಹಾಂ ಏನಿಲ್ಲ, ಮತ್ತೆ ಗರ್ಭಿಣಿ ಆಗಿದ್ದಾಳಂತೆ ಕಣ್ರಿ.
ವಾ, ಗರ್ಭಿಣಿ ಆಗಿದ್ದಾಳಂತೆ. ಓ ಬಿಡ್ಲೆ ತಾಗೆ. ಹ್ಞೂ, ಹೆಂಗೋ ಒಂದೇ ಒಂದದಲ್ಲ ಮಗ ತಾಗಿ ಇನ್ನೊಂದು ಆಗ್ಬಿಟ್ಟಿದ್ರೆ ಆಗೋದು ಅನಿಸ್ತಿತ್ತು. ಹೆಂಗೋ ಬಿಡೋತ್ತಾಗೆ ಆಗಲಿ. ಓ ಓ ಈಗ ಯಾಕೆ ಬೇಕಾಗಿತ್ತು?
ಇದೊಳ್ಳೆ ಸರಿ ಕಲ, ಭಗವಂತ ಕೊಟ್ಟಾಗ ಬೇಡ ಅನ್ನಕದಲ್ಲ, ಇದಕ್ಕೆ ಅಡಿಯ ನೀನು?
ಓ ಓಸತಿ ಎರ್ಗೇಲಿ ಒಸಿ ತೊಂದರೆ ಆಗ್ಲಿಲ್ಲ ಅವಳಿಗೆ. ಈ ಬಿ ಪಿ ಆಗೋಗಿ ಬದುಕಕ್ಕೆ ಅಂತ ಅಂದ್ಬಿಟ್ಟಿದ್ರು. ಏನೋ ದೇವ್ರದಿಂದ ಉಳ್ಕೊಂಡಿರೋದು.
ಎದ್ರಕೆ ಕಣವ.
ಏನು ಹಾಕಿಲ್ಲ ಸುಮ್ಮನಿಲ್ಲ, ಅಚ್ಚುಕಟ್ಟಾಗಿ ತೋರಿಸ್ಕೊಂಡ್ರೆ ಹಾಸ್ಪಿಟ್ಲ್ಗಳಿಗೆ. ಈಗೇನೆಲ್ಲಾನು ಕಂಡವ್ರೆ ಸುಮ್ಕಿರು, ಯಾಕಂಗಂದಿಯೇ ದೇವರು ಕೊಡ್ಬೇಕಾರೆ ಬೇಡ ಅಂತ ದೂಕರ್ಲ ಇದಕ್ಕೆ ಅಡಿಯ ನೀನು.
ಸುಮ್ಮನಿಲ್ಲ ಮಗ, ಏನು ಆಯ್ಕೆ ಸುಮ್ಕಿರು, ಹಾಸ್ಪಿಟ್ಲು ತೋರ್ಸಕ್ಕಾಯ್ತದ ಅಚ್ಚುಕಟ್ಟಾಗಿ. ಓ ಬೇಡ ಬೇಡ. ಅದಕ್ಕೆ ಅವಳೇನಂದ್ಲು?
ಅವಳುವೆ ಈಗಲೇನು ಮಾಡಕ್ಕೆ ಅಂತಿದ್ಲು ಕಲ ಮಗ, ಡಾಕ್ಟ್ರೇ ಬುದ್ಧಿ ಹೇಳಿದ್ರೊಳಗೆ ಹಂಗಂತ ಅನ್ಬೇಡಿ, ಎಷ್ಟೋ ಜನ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಅಷ್ಟು ಅನ್ವಾಸತ್ತಾರೆ, ಭಗವಂತ ದಯಿಂದ ಹೆಂಗೋ ಆಯ್ತದೆ ಅಂದ್ಬಿಟ್ಟು ಮೇಡಮರೇ ಹಂಗಂದ್ರು. ಎರಡು ತಿಂಗಳು ಆಗಿರುತ್ತಂತೆ ಮಗ. ಇವಳು ಯಾಕೋ ಸಪ್ಕೆ ಆದ್ಲು ನೀನು ಹೇಳಂಗೆ ಕಲ ಮಗ.
ಅದೇ ಓಸತಿ ಎರ್ಗೇಲಿ ಓಸಿ ತೊಂದರೆ ಆಗಿತ್ತಿಲ್ಲ ಕಣವ, ಈ ಬಿ ಪಿ ಆಗ್ಬಿಟ್ಟು ಅಷ್ಟೇ ವನವಾಸತ್ ಮಡ್ಗೊಳೆ. ಅದಕ್ಕೆ ಹಂಗೆ ಅವಳು ಎದ್ರಕೊಳ್ಳೋದು ಮಕ್ಕಳು ಅಂದರೆ.
ನೋಡ ಸುಮ್ಕಿರು, ಡಾಕ್ಟ್ರು ತಾವು ಇನ್ನೂ ಒಂದ್ಸತ್ ಮಾತಾಡೋದು ಇವಳು ಹೇಳ್ಬೇಕಾನ ಅಲ್ಲಿ ಹಿಂಗಾಗಿತ್ತು ಕಣ ಮೇಡಮ್ ಅವರೇ ಅಂತ. ಅವ್ರು ಈಗ್ಲಿಂದನೇ ಮಾತ್ರೆ ಗೀತ್ರೆ ಕೊಟ್ಟು ಸರಿ ಮಾಡೋರು. ಇವಳು ಏನು ಹೇಳಿಲ್ಲ, ಸಪ್ಪಗ್ ಮಕ್ಕ ಮಾಡ್ಕೊಂಡ್ಲು. ಇದಕ್ಕೆ ಹಿಂಗೆ ಸಪ್ಪಗ್ ಮಕ್ಕ ಮಾಡ್ಕೊಂಡಳು, ತಡಿವತ್ತು ಏನು ಮಾತಾಡೋದೆ ಬೇಡ ಅಂದ್ಬಿಟ್ಟು ಸುಮ್ ಕರ್ಕ ಬಂದೆ ಕಲ ಮಗ. ಹೋಗು ಹೋಗೋದೇನು ಉಳಿಸಿ ಮಾತಾಡ್ಸೋಗು.
ಹಾಂ ಸರಿ ಆಯಿತು.
ಅಯ್ಯೋ ಸಂತೋಷ ಪಡೋ ವಿಷಯಕ್ಕೆ ಹಿಂಗೆ ಹಿಂಗೆ ಆಡ್ತಾ ಕುಂತವಲ್ಲ.
ಇಲ್ಲ ಇಲ್ಲ, ಈ ಮಾತು ಸತ್ಯ ಬಿಡು, ನಿಜನೇ, ಅದೇನು ಸುಳ್ಳಲ್ಲ. ಓ ಸತಿನೇ ಭಾಳ ಹಿಂಸೆ ಹೋಗಿತ್ತು ಅವಳಿಗೆ, ಓಸಿ ವನವಾಸತ್ತಲ್ಲ, ಅದಕ್ಕೆಲ್ಲ ಎದ್ರಕೊಂಡಿರ್ಬೇಕು. ಧೈರ್ಯ ತುಂಬ ಏನೂ ಹಾಕಿಲ್ಲ ಅಂತ ಧೈರ್ಯವಾಗಿ ಹೇಳು. ಹೆಂಗೋ ಒಂದೇ ಒಂದು ಮಗ, ಒಬ್ಬ ಮಗ ಮಗ ಅಲ್ಲ, ಒಂದು ಕಣ್ಣು ಒಂದು ಕಣ್ಣಲ್ಲ ನನಗೆ. ಹೆಂಗೋ ದೇವ್ರದಾಗನೇ ಹೆಣ್ಣಾರಿ ಅಲ್ಲಿ ಗಂಡಾರಿ ಅಲ್ಲಿ ಇನ್ನೊಂದು ಆಗ್ಬಿಟ್ಟಿದ್ರೆ ಅಲ್ಲಿ ಸರಿಯಾಗೋದು. ಮಾತಾಡೋದ ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು.
ಏನೋ ಮನೆಗೆ ಬಂದು ಗಳಿಗೆಯಲ್ಲಿ ಒಂದು ಒಳ್ಳೇದಾಗದೆ ರೀ, ಅದನ್ನ ನಮ್ಮ ಕೈಯಾರ ನಾವೇ ಕಳ್ಕೊಳಕ್ಕಾಗದ. ಒಂಚೂರು ಧೈರ್ಯ ಹೇಳ್ಬೇಕು, ಬೀಗ್ತೇಮರು ಬರಕ್ಕೆ ಹೇಳಿ.
ಹಾಂ ಸರಿ ಆಯಿತು ಬಿಡು, ಹೋಗ್ಬಿಟ್ಟು ಕರ್ಕೊಬತ್ತೀನಂತೆ.
ಹುಂಕನ ಹೋಗಿ, ಕೈ ಬಂತು ಬಾಯಿಗೆ ಬರ್ದಂಗೆ ಮಾಡ್ಕೊಳ್ಳೋದು ಬೇಡ, ಹೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.